ಕ್ಷೇತ್ರಗಳಲ್ಲಿ ಗುರುತಿಸಿ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ನಾನು ವಿಭಾಗದ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ನಾಯಕ್. ಉಪಸ್ಥಿತರಿರುವವರು ಡಾಕ್ಟರ್ ಮಾಧವ MK, ರಾಜ್ಯ ಸಹ ಜಂಟಿ ಪ್ರಧಾನ ಕಾರ್ಯದರ್ಶಿಗಳು, ಪ್ರೊಫೆಸರ್ ವಾಣಿಯವರು ವಿಭಾಗದ ಅಧ್ಯಕ್ಷರು, ರಾಜೇಶ್ ಅವರು ಮಂಗಳೂರು ವಿಭಾಗದ ಕಾರ್ಯದರ್ಶಿಗಳು, ಪ್ರೊಫೆಸರ್ ಸುರೇಂದ್ರ ಶೆಟ್ಟಿ ಉಡುಪಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಆಶಾಲತಾ ಅವರು ಕಾರ್ಯಕಾರಿಣಿ ಸದಸ್ಯರು ಮತ್ತು ಮಮತಾ ಇವರು ಮಾಧ್ಯಮ ಪ್ರಮುಖರು. ಈ ಪ್ರಶಸ್ತಿಯ ಕುರಿತಾಗಿ ಮತ್ತು ಹಲವು ಕ್ಷೇತ್ರಗಳ ಕುರಿತಾಗಿ ಸವಿಸ್ತಾರವಾಗಿ ಮಾಹಿತಿ ನೀಡಲಿದ್ದಾರೆ ಡಾಕ್ಟರ್ ಮಾಧವ MK ಅವರು.
ಎಲ್ರಿಗೂ ನಮಸ್ಕಾರ. ರಾಷ್ಟ್ರಕ್ಕಾಗಿ ಶಿಕ್ಷಣ, ಶಿಕ್ಷಣಕ್ಕಾಗಿ ಶಿಕ್ಷಕ, ಶಿಕ್ಷಕನೊಂದಿಗೆ ಸಮಾಜ, ಈ ಉದ್ದೇಶವನ್ನು ಇಟ್ಟುಕೊಂಡು ರಾಷ್ಟ್ರಮಟ್ಟದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಅತ್ಯಂತ ದೊಡ್ಡ ಶಿಕ್ಷಕ ಸಂಘಟನೆ ಅಖಿಲ ಭಾರತೀಯ ರಾಷ್ಟ್ರೀಯ ಶೈಕ್ಷಿಕ ಮಹಾಸಂಘ. 14 ಲಕ್ಷ ಸದಸ್ಯರನ್ನು ಹೊಂದಿರುವಂಥ ಒಂದು ದೇಶದ ಬೃಹತ್ ದೊಡ್ಡ ಶಿಕ್ಷಕ ಸಂಘಟನೆ. ಇದರ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥದ್ದು ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ. ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಅಧ್ಯಾಪಕರ ಒಂದು ಬೃಹತ್ ಸಂಘಟನೆ ಇದು. ನಮ್ಮ ಈ ಸಂಘಟನೆಯಿಂದ ವರ್ಷದಾದ್ಯಂತ ವಿವಿಧ ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ನಾವು ಸ್ವಭಾವತಃ ಒಂದು ಟ್ರೇಡ್ ಯೂನಿಯನ್, ಅಧ್ಯಾಪಕರ ಹಿತದೃಷ್ಟಿಯನ್ನು, ಯೋಗಕ್ಷೇಮವನ್ನು ವಿಚಾರಿಸುವಂತಹ ಒಂದು ಸಂಘಟನೆ. ಆದರೆ ಆತ್ಮಪೂರ್ವಕವಾಗಿ ಈ ರಾಷ್ಟ್ರದ ಸಂಸ್ಕೃತಿ, ಸಂಪ್ರದಾಯ ಮತ್ತು ಸದಾಚಾರಗಳನ್ನು ಮುಂದಿನ ಒಂದು ಜನಾಂಗಕ್ಕೆ ಕೊಂಡೊಯ್ಯುವಲ್ಲಿ ಕಟಿಬದ್ಧವಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಶಿಕ್ಷಕ ಸಂಘಟನೆ. ಇದರಿಂದ ನಿರಂತರ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ನಾವು ಜನವರಿ ತಿಂಗಳಲ್ಲಿ ಕರ್ತವ್ಯ ಬೋಧ್ ದಿವಸ, ಅಧ್ಯಾಪಕ ತನ್ನ ಕರ್ತವ್ಯವನ್ನು ನಿರ್ವಹಿಸುವುದರ ಕಡೆಗೆ ಹೇಗೆ ಗಮನ ಕೊಡಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಯುಗಾದಿ ಉತ್ಸವ ಅನ್ನುವುದು ನಮ್ಮ ಹೊಸ ಹೊಸ ವರ್ಷಾಚರಣೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಗುರುವಂದನದಂಥ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಅದೇ ರೀತಿ ಬಹಳ ಮುಖ್ಯವಾಗಿ ನಮ್ಮ ವರ್ಷದ ಒಂದು ಪ್ರಮುಖ ಕಾರ್ಯಕ್ರಮ ಪ್ರೇರಣಾ ದಿವಸ. ತಮಗೆಲ್ಲ ಗೊತ್ತಿದೆ, ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ, ಪ್ರೌಢಶಾಲಾ ಶಿಕ್ಷಕರಿಗೆ ಬೇರೆ ಬೇರೆ ಪ್ರಶಸ್ತಿ ಗೌರವಗಳು ಸರ್ಕಾರದಿಂದ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ ಇವೆ. ಆದರೆ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಅಧ್ಯಾಪಕರ ಒಂದು ಸಾಧನೆಯನ್ನು, ಅವರ ಒಂದು ಪರಿಶ್ರಮವನ್ನು ಗುರುತಿಸುವಂತಹ ವೇದಿಕೆಗಳು ಇಲ್ಲ ಅಂತ ಕಂಡಾಗ ನಾವು ಅಧ್ಯಾಪಕರನ್ನು ಗುರುತಿಸಿ ಗೌರವಿಸಬೇಕು ಅನ್ನುವಂತಹ ಒಂದು ಕಾರ್ಯಕ್ಕೆ ಇಳಿದು ಅದು ಬೇರೆಯವರಿಗೆ ಪ್ರೇರಣೆ ಆಗಬೇಕು. ಒಳ್ಳೆಯ ಕೆಲಸವನ್ನು ಮಾಡುವುದನ್ನು ಗುರುತಿಸುವುದರಿಂದ ಇನ್ನೊಂದಷ್ಟು ಜನ ಪ್ರೇರಣೆ ಪಡೆದು ತಾವು ಕೂಡ ಈ ಅಧ್ಯಾಪಕ ವೃತ್ತಿಯ ಪಾವಿತ್ರ್ಯವನ್ನು ಕಾಪಾಡಬೇಕನ್ನೋ ನಿಟ್ಟಿನಲ್ಲಿ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದು 5 ವಿಭಾಗಗಳಲ್ಲಿವೆ. ಒಂದು, ತಾನು ಶಿಕ್ಷಕನಾಗಿದ್ದು ಜೀವಮಾನದ ಪರ್ಯಂತ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆ ನೀಡಿದವರಿಗೆ ಜೀವಮಾನದ ಸಾಧನೆ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂಥದ್ದು. ಅದು ಈ ಬಾರಿ ಇಬ್ಬರು ಸಾಧಕರಿಗೆ ಆ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. Life time achievement award doctor H.S. Ballal, Manipal ವಿಶ್ವವಿದ್ಯಾಲಯದ ಮಾಹೆ ಇದರ ಸಹ ಕುಲಾಧಿಪತಿಗಳಾದಂತಹ 90ರ ಹಿರಿಯರು ಅವರನ್ನು, ಮತ್ತು ಡಾಕ್ಟರ್ ಅನಂತಕೃಷ್ಣ ಭಟ್ ಸಂವಿಧಾನ ತಜ್ಞರು ಮಾತ್ರವಲ್ಲ, ಮೇಘಾಲಯದಂತಹ ಒಂದು ಗುಡ್ಡಗಾಡು ಪ್ರದೇಶಕ್ಕೆ ಹೋಗಿ ಶಿಕ್ಷಣ ವಂಚಿತರಾದಂತಹ ಮಕ್ಕಳಿಗೆ ಅಲ್ಲಿ ಶಿಕ್ಷಣವನ್ನು ನೀಡುವಲ್ಲಿ ತನ್ನ ಬದುಕನ್ನು ಸವೆಸಿದಂತಹ ಅನಂತಕೃಷ್ಣ ಭಟ್ರು 75 ವರ್ಷದ ಹಿರಿಯರು, ಇವರನ್ನು ಜೀವಮಾನದ ಸಾಧನೆಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತೇವೆ. ಅದೇ ರೀತಿ ನಾವು ಇನ್ನು ಕೆಲವು ವಿಭಾಗಗಳಲ್ಲಿ teacher as a best administrator ಅನ್ನುವ ನೆಲೆಯಲ್ಲಿ ಒಬ್ಬ ಶಿಕ್ಷಕನಾಗಿದ್ದು ಒಳ್ಳೆಯ ಆಡಳಿತವನ್ನು ಮಾಡುವಂತಹ ಅವರಿಗೆ ನೀಡುವಂತಹ ಒಂದು ಪ್ರಶಸ್ತಿ ಅದು ಡಾಕ್ಟರ್ ಕುರಿಯನ್, ಆಳ್ವಾಸ್ ಕಾಲೇಜು ಮೂಡಬಿದ್ರೆಯಲ್ಲಿ 30 ವರ್ಷಗಳಿಂದ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಮಂಗಳೂರು ವಿಶ್ವವಿದ್ಯಾಲಯ ಇರ್ಬೋದು, ಕರ್ನಾಟಕದ ಬೇರೆ ಬೇರೆ ಶೈಕ್ಷಣಿಕ ಘಟಕಗಳಲ್ಲಿ ತನ್ನ ಒಂದು ಶೈಕ್ಷಣಿಕ ನಾಯಕತ್ವವನ್ನು ನೀಡಿದವರು. ಅದೇ ರೀತಿ ಡಾಕ್ಟರ್ ಪ್ರೇಮಲತಾ ವಿ ಅವರು ನ್ಯಾಕ್ನಿಂದ A+ ಗ್ರೇಡನ್ನು ಪಡೆದಂಥ ಒಂದು ಪ್ರತಿಷ್ಠಿತ ಕಾಲೇಜು, ಅದರ ಪ್ರಾಂಶುಪಾಲರು. ಇವರು best teacher as a best administrator award ಅನ್ನು ಪಡೀಲಿಕ್ಕಿದ್ದಾರೆ. ಅದೇ ರೀತಿ ನಾವು ಇಬ್ಬರನ್ನು ಅತ್ಯುತ್ತಮ ಶಿಕ್ಷಕರು ಅನ್ನುವಂತಹ ನೆಲೆಯಲ್ಲಿ ನಾವು ಗೌರವಿಸ್ತಾ ಇದ್ದೇವೆ. ಡಾಕ್ಟರ್ ಸುಭಾಷಿಣಿ ಶ್ರೀವತ್ಸ ಅವರು ವಾಣಿಜ್ಯಶಾಸ್ತ್ರದ ಪ್ರಾಧ್ಯಾಪಕರು, ವಿಶ್ವವಿದ್ಯಾಲಯ ಕಾಲೇಜಿನಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿ ಪ್ರಾಂಶುಪಾಲರಾಗಿ ತನ್ನ ಬದುಕನ್ನೇ ಶಿಕ್ಷಣಕ್ಕಾಗಿ ಮುಡಿಪಾಗಿಟ್ಟಂತಹ ಒಬ್ಬರು ಸಾಧಕಿ. ಹಾಗೆ ಡಾಕ್ಟರ್ ರಾಜೇಂದ್ರ ಅವರು ಜಿ ಶಂಕರ್ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಉಡುಪಿ, ಇವರನ್ನು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ನಾವು ಗ್ರಂಥಾಲಯದಲ್ಲಿ ಸೇವೆ ಸಲ್ಲಿಸುವಂಥವರು, ಅವರು ಎಲೆ ಮರೆಕಾಯಿಯಾಗಿ ಒಳಗಿರ್ತಾರೆ, ಯಾವುದೇ ಪ್ರಚಾರಕ್ಕೆ ಬರುವುದಿಲ್ಲ. ಗ್ರಂಥಪಾಲಕರಾಗಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ, ವಿದ್ಯಾರ್ಥಿಗಳ ಓದಿಗೆ ಮತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಓದುವ ಕಲೆಯನ್ನು ಉದ್ದೀಪನಗೊಳಿಸುವಂತಹ ಕೆಲಸ ಮಾಡಿದಂತಹ ಗ್ರಂಥಪಾಲಕರನ್ನು ಕೂಡ ನಾವು ಗೌರವಿಸ್ತಾ ಇದ್ದೇವೆ. ಪ್ರೊಫೆಸರ್ ವಿಜಯಲತಾ ಅಂಥೇಳಿ, field marshal KM Cariappa college, Madikeri ಇಲ್ಲಿಯ ಗ್ರಂಥಪಾಲಕರು. ಅದೇ ರೀತಿ ಡಾಕ್ಟರ್ ಯಶೋಧ ಅಂಥೇಳಿ ಅವರು ಈಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾಪುನಲ್ಲಿದ್ದಾರೆ. ಹಿಂದೆ ಅವರು ಅಜ್ಜರಕಾಡಿನಲ್ಲಿ ಲೈಬ್ರರಿಯನ್ ಆಗಿ ಭಾಳಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ನಾವು ಅಧ್ಯಾಪಕರಲ್ಲಿ ಒಂದು ಸಂಶೋಧನಾ ಪ್ರವೃತ್ತಿಯನ್ನು ಬೆಳೆಸಬೇಕು ಮತ್ತು ಅದನ್ನು ಪ್ರೋತ್ಸಾಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ teacher as a best researcher ಅನ್ನುವಂತಹ ಪ್ರಶಸ್ತಿಯನ್ನು ಕೂಡ ನೀಡ್ತಾ ಇದ್ದೇವೆ. Professor Harish Joshi, School of Economics, Manipal University ಇಲ್ಲಿಯ ಪ್ರಾಧ್ಯಾಪಕರು. ಹಾಗೆಯೇ doctor Shantarama Raisi, principal, AJ Institute of Engineering and Technology ಇಲ್ಲಿಯ ಪ್ರಾಂಶುಪಾಲರು. ಅತ್ಯುತ್ತಮ ಸಂಶೋಧನೆಗೋಸ್ಕರ ನಾವು ಅವರನ್ನು ಗೌರವಿಸ್ತಾ ಇದ್ದೇವೆ. ಅಷ್ಟೇ ಮುಖ್ಯವಾಗಿ ಕ್ರೀಡಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತಹ ದೈಹಿಕ ಶಿಕ್ಷಣ ನಿರ್ದೇಶಕರು ಒಬ್ಬರು ಡಾಕ್ಟರ್ ರಾಧಾಕೃಷ್ಣ ಅವರು, ಬೆಳ್ತಂಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದೈಹಿಕ ನಿರ್ದೇಶಕರಾಗಿ ಕೆಲಸ ಮಾಡ್ತಿರುವಂಥವರು. ರಾಷ್ಟ್ರಮಟ್ಟದಲ್ಲಿ ಅವರು ತೀರ್ಪುಗಾರರು. ಅನೇಕ ಕ್ರೀಡಾಕೂಟಗಳನ್ನು ರಾಷ್ಟ್ರಮಟ್ಟದಲ್ಲಿ ಸಂಯೋಜಿಸಿ ಕ್ರೀಡೆಗೋಸ್ಕರ ತನ್ನ ಬದುಕನ್ನು ಮುಡಿಪಾಗಿಸಿದಂತಹ ಡಾಕ್ಟರ್ ರಾಧಾಕೃಷ್ಣ ಅವರು. ಅದೇ ರೀತಿ ಶ್ರೀ ತಮ್ಮಯ್ಯ KS, Kaveri college, Virajpet ಇಲ್ಲಿಯ ಒಬ್ಬರು ದೈಹಿಕ ಶಿಕ್ಷಣ ನಿರ್ದೇಶಕರು. ಇಷ್ಟು ಜನರಿಗೆ ಈ ಪ್ರಶಸ್ತಿಯನ್ನು ತಮ್ಮೆಲ್ಲರ ಮುಂದೆ ಘೋಷಿಸಲಿಕ್ಕೆ ನಾವೆಲ್ಲರೂ ಸೇರಿ ಹೆಮ್ಮೆ ಪಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಈ ಪ್ರತಿಭಾನ್ವಿತರನ್ನು ಭಾಳ ದೊಡ್ಡ ರೀತಿಯಲ್ಲಿ ಅದರ ಮಾಹಿತಿಯನ್ನು ಮುಂದಿನ ಕಾರ್ಯಕ್ರಮದ ಮಾಹಿತಿಯನ್ನು ಮುಂದೆ ಕೊಡ್ತೇವೆ. ಈ ಕಾರ್ಯಕ್ರಮ 26ನೇ ತಾರೀಕು ಜುಲೈ ಮೂಡಬಿದಿರೆಯ ಆಳ್ವಾಸ್ ಕಾಲೇಜಿನಲ್ಲಿ ನಡೀಲಿಕ್ಕಿದೆ. ಕರ್ನಾಟಕದ ಘನತೆವೆತ್ತ ರಾಜ್ಯಪಾಲರಾದಂತಹ ಸನ್ಮಾನ್ಯ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಅವರು ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕಿದ್ದಾರೆ. ತಾವೆಲ್ಲ ಇಂತಹ ಸಾಧಕರನ್ನು ಸಮಾಜಕ್ಕೆ ಪರಿಚಯಿಸಿ ಈ ಕಾರ್ಯಕ್ರಮಕ್ಕೆ ವ್ಯಾಪಕವಾದಂತಹ ಪ್ರಚಾರವನ್ನು ನೀಡಿ ಇವರನ್ನು ಬೆಂಬಲಿಸಬೇಕು ಅಂಥೇಳಿ ಅತ್ಯಂತ ವಿನಮ್ರವಾಗಿ ವಿನಂತಿಸುತ್ತಾ, ಏನಾದರೂ ಈ ಬಗ್ಗೆ ತಮಗೆ ಕೇಳಲಿಕ್ಕಿದ್ರೆ ದಯಮಾಡಿ ಕೇಳ್ಬೋದು. ನಾವು ಯಾವುದೇ ಅರ್ಜಿಗಳನ್ನು ಸ್ವೀಕರಿಸುವುದಿಲ್ಲ ಮತ್ತು ಈ ಪ್ರಶಸ್ತಿ ಬೇಕು ಅಂತೇಳಿ ಪ್ರಭಾವ ಬೀರುವವರನ್ನು ಕನ್ಸಿಡರೇ ಮಾಡೋದಿಲ್ಲ. ನಮ್ಮ ಒಂದು ತಂಡ ಇದೆ, ಅದು ಸ್ವಲ್ಪ ಗುಪ್ತವಾಗಿ ಆ ಸ್ಥಳಗಳಿಗೆ ಭೇಟಿ ಕೊಟ್ಟು ಅವರ ಸಾಧನೆಯನ್ನು ಪರಿಶೀಲಿಸಿ ಒಂದು ವರದಿ ಕೊಡ್ತದೆ. ಅದನ್ನು ನಮ್ಮ ಕಾರ್ಯಕಾರಿಣಿಯಲ್ಲಿ ಇಟ್ಟು ನಾವು ಅದನ್ನು ಅಂತಿಮಗೊಳಿಸ್ತೇವೆ.
ಇಲ್ಲ, ಯಾಕಂತ ಹೇಳಿದರೆ ನಮ್ಮದೊಂದು ಸೇವಾ ಸಂಘಟನೆ, ಶಿಕ್ಷಕ ಸಂಘಟನೆ, ಶಿಕ್ಷಕರಿಂದಲೇ ನಿರ್ವಹಿಸುವಂಥ ಸಂಘಟನೆ. ನಮಗೆ ಯಾವುದೇ ಹಣಕಾಸಿನ ಬೆಂಬಲ ಇಲ್ಲ. ಆದರೆ ಸಮಾಜದ ಮುಂದೆ ದೊಡ್ಡ ರೀತಿಯಲ್ಲಿ ಅವರನ್ನು ಗುರುತಿಸುವುದೇ ಒಂದು ಅವರಿಗೆ ದೊಡ್ಡ ಗೌರವ ಅಂತ ನಾವು ಭಾವಿಸ್ತೇವೆ.
ಪ್ರೋಗ್ರಾಮ್ ಅಲ್ಲದೆ ಬೇರೆ ವಿಷಯ ಬಗ್ಗೆ ಇದು ನಿಮ್ಮ ಸಂಘದ್ದು ಕೊಡಗು ಸಂಘದ ವ್ಯಾಪ್ತಿಗೆ ಬರ್ತದೆ.
ಹೌದು, ನಾವು 3 ಜಿಲ್ಲೆಯನ್ನು ತೆಕ್ಕೊಂಡಿದ್ದೇವೆ. ಆದರೆ ಈಗ ಮಡಿಕೇರಿ ಒಂದು ಬೇರೆ ಯೂನಿವರ್ಸಿಟಿ ಆಗಿದೆ.
ಅದೇ ಅದೇ.
ನಾವು ಕೂಡಲೇ ಅದನ್ನು ನಾವು ಪ್ರತ್ಯೇಕಿಸದಿದ್ದರೆ ಮುಂದೊಂದು ದಿವಸ ಮಡಿಕೇರಿನ ಏರಿಯಾ ಯೂನಿಟ್ ಬೇರೆ ಆಗ್ತದೆ.
ಇಲ್ಲ, ಯಾಕೆ ಹೇಳಿದೆ ಅಂತಂದ್ರೆ ಕೊಡಗು ಯೂನಿವರ್ಸಿಟಿ ಅದು ಕ್ಲೋಸ್ ಡೌನ್ ಮಾಡೋ ಪ್ರಪೋಸಲ್ ಇತ್ತಲ್ಲ, ಅದು ಏನು ಎಲ್ಲಿ ತನಕ ಲಾಜಿಕಲ್ ಎಂಡಿಗೆ ಬಂತ ಅದಕ್ಕೆ?
ಅಂದರೆ ಇದನ್ನು ಸರ್ಕಾರ ಮತ್ತು ಆಡಳಿತ ನಿರ್ಧರಿಸಬೇಕು. ನಮ್ಮ ಶಿಕ್ಷಕರ ಸಂಘಟನೆ, ನಮ್ಮ ವ್ಯಾಪ್ತಿಗೆ ಇದು ಬರುವುದಿಲ್ಲ ಸರ್.
ನಿಮ್ಮ ಇದು ಅದರ ವಿರುದ್ಧ ನೀವು ಇದು ಮಾಡಿದ್ರ?
ಅಂದರೆ ನಾವು ಎಲ್ಲ ಸಂದರ್ಭಗಳಲ್ಲೂ ಕೂಡ ಅಧ್ಯಾಪಕರ ಹಿತದೃಷ್ಟಿ ಮತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯನ್ನು ಬಯಸಿ ನಾವು ಅಲ್ಲಲ್ಲಿ ಮನವಿಗಳನ್ನು ಕೊಟ್ಟಿದ್ದೇವೆ. ಮತ್ತು ಶಿಕ್ಷಕ ಮತ್ತು ಶಿಕ್ಷಣ ಪೂರ್ವಕವಾದಂತಹ ಕೆಲಸಗಳಾಗಲಿ ಅಂಥೇಳಿ ನಾವು ಸದಾ ವಿನಂತಿ ಮಾಡ್ತಾ ಬಂದಿದ್ದೇವೆ. ಮತ್ತೊಮ್ಮೆ ಪರಿಚಯ ಮಾಡಬೇಕಲ್ಲ? ಹಾಂ, ಸರಿ. ನಾನು ಡಾಕ್ಟರ್ ಮಾಧವ MK ಅಂತ, ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘದ ರಾಜ್ಯ ಜಂಟಿ ಪ್ರಧಾನ ಕಾರ್ಯದರ್ಶಿ. ಹಾಗೆ ನಮ್ಮ ವಿಭಾಗದ ಸಂಘಟನಾ ಕಾರ್ಯದರ್ಶಿ ಇದ್ದಾರೆ ಶ್ರೀಯುತ ವೆಂಕಟೇಶ್ ನಾಯ್ಕ್ ಅಂತೇಳಿ. ಹಾಗೆ ಪ್ರೊಫೆಸರ್ ವಾಣಿ ಯು ಅವರಿದ್ದಾರೆ, ಅವರು ನಮ್ಮ ವಿಭಾಗದ ಅಧ್ಯಕ್ಷರು. ನಮ್ಮ ಬಲಬದಿಯಲ್ಲಿ ಪ್ರೊಫೆಸರ್ ಸುರೇಂದ್ರ ಶೆಟ್ಟಿ ಅಂತಿದ್ದಾರೆ, ಇವರು ಉಡುಪಿ ಜಿಲ್ಲಾ ಅಧ್ಯಕ್ಷರು. ಹಾಗೆ ನಮ್ಮ ಕಾರ್ಯದರ್ಶಿ ಶ್ರೀಯುತ ರಾಜೇಶ್ ಅವರು ವಿಭಾಗದ ಕಾರ್ಯದರ್ಶಿ ಆಗಿದ್ದಾರೆ. ಹಾಗೆ ಶ್ರೀಮತಿ ಆಶಾಲತಾ ಅವರಿದ್ದಾರೆ, ನಮ್ಮ ಕಾರ್ಯಕಾರಿಣಿ ಸದಸ್ಯರು. ಬಲಬದಿಯಲ್ಲಿ ಶ್ರೀಮತಿ ಮಮತಾ ಶೆಟ್ಟಿ ಅವರಿದ್ದಾರೆ, ಅವರು ನಮ್ಮ ಮಾಧ್ಯಮ ಪ್ರಮುಖ. ಬಹುಶಃ ಏನು ಕೇಳಲಿಕ್ಕಿಲ್ಲದಿದ್ದರೆ ನಮ್ಮ ಪತ್ರಿಕಾಗೋಷ್ಠಿಯನ್ನು ಮುಗಿಸಿದ್ದೇವೆ.